Hi friends, welcome back to Ramya Sachin YouTube channel. ಇವತ್ತು ನಾನು ಕರ್ಜಿಕಾಯಿನ ಮಾಡ್ತಾ ಇದ್ದೀನಿ. ಕೊಬ್ಬರಿನ ಈ ರೀತಿ ಕಟ್ ಮಾಡಿ ಚೆನ್ನಾಗಿದೆಯಾ ಅಂತ ಒಳಗಡೆ ನೋಡಿ ಪೀಸ್ ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ನಾನು ಈಗ ಒಂದು ಕೊಬ್ಬರಿನ ತುರ್ಕೋತಾ ಇದ್ದೀನಿ. ಸಣ್ಣ ಇರೋ ಹೋಲಿರುತ್ತಲ್ಲ ಅದು ಇದರಲ್ಲಿ ಈ ಥರ ನಾನು ತುರಿದು ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಮಿಕ್ಸಿಗೆ ಹಾಕಿ ಸಣ್ಣದಾಗಿ ಪೀಸ್ ಮಾಡಿ ಪುಡಿ ಕೂಡ ಮಾಡ್ಕೋಬೋದು. ನಾನು ಇಲ್ಲಿ ಈ ಥರನೇ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ಈಗ ನಾನು ಇದಕ್ಕೆ ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಬೆಲ್ಲ ಕೂಡ ಹಾಕೋಬೋದು, ಮತ್ತು ಕಡಲೆ ಮಿಕ್ಸಿಲಿ ಕಡಲೆ ಪುಡಿ ಮಾಡಿ ಕೂಡ ಹಾಕೋಬೋದು. ನಾನು ಲಾಸ್ಟಿಗೆ ಹಾಕೊಳ್ಳೋಣ ಕಡಲೆ ಪುಡಿನ ಅಂತ ನಾನು ಈಗ ಇದಕ್ಕೆ ನಾನು ಸಕ್ಕರೆ ಎಷ್ಟು ಬೇಕು ಅಷ್ಟಿಗೆ ಹಾಕೋತಾ ಇದ್ದೀನಿ. ಈಗ ಒಂದು 6ರಿಂದ 7 ಏಲಕ್ಕಿನ ಪುಡಿ ಮಾಡಿ ನೋಡಿ, ಈ ಥರ ಸಣ್ಣಕ್ಕೆ ಪುಡಿ ಮಾಡಿ ಸಿಪ್ಪೆನ ತೆಗೆದು ಇಟ್ಕೊಂಡಿದ್ದೀನಿ. ಆ ಸಿಪ್ಪೆ ಕೂಡ ನಾನು ಬಿಸಾಕಲ್ಲ, ಮತ್ತು ಟೀ ಸೊಪ್ಪು ಇರುತ್ತಲ್ಲ ಆ ಬಾಟ್ಲಿಗೆ ಹಾಕಿಡ್ತೀನಿ. ಗಮ್ಮ ಇರುತ್ತಲ್ಲ ಏಲಕ್ಕಿ, ಹಾಗಾಗಿ ಟೀ ಸೊಪ್ಪಿನ ಇದಕ್ಕೆ ಹಾಕಿಟ್ಟಿರ್ತೀನಿ. ಇದನ್ನು ಚೆನ್ನಾಗಿ ಇದು ಮಿಕ್ಸ್ ಆಗಿದೆ. ಇವಾಗ ನಾನಿವಾಗ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ ಎರಡು ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ ನೀರು ಮತ್ತು ಎಣ್ಣೆ ಸೇರಿಸಿ ಈ ರೀತಿ ಉಂಡೆ ರೂಪದಲ್ಲಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಇಷ್ಟು ಅದಕ್ಕಿರಬೇಕಾಗುತ್ತೆ, ಮೆತ್ಕೊಳ್ತೇ ಇರೋ ಥರ ಇರಬೇಕು ಕೈಗೆ. ಈ ಥರ ಉಂಡೆ ಮಾಡಿ ಇಟ್ಟಿದ್ದೀನಿ. ಇವಾಗ ಇದರಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ನಾವು ಈ ರೀತಿ ಪೂರಿಗೆ ಲಟ್ಟಿಸ್ಕೊತೀವಲ್ಲ, ಅದೇ ರೀತಿ ನಾವು ಎಲ್ಲ ಪೂರಿಗಳನ್ನು ಲಟ್ಟಿಸ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು, ನಾನು ಲಟ್ಟಿಸ್ಕೊತಾ ಇದ್ದೀನಿ. ಈ ರೀತಿ ರೌಂಡಕ್ಕೆ ಎಲ್ಲ ಪೂರಿಗಳನ್ನು ರೌಂಡಕ್ಕೆ ಒತ್ತಿಟ್ಕೋಬೇಕಾಗುತ್ತೆ. ಮತ್ತು ಅದು ಚೆನ್ನಾಗಿ ಗಾಳಿ ಕೂಡ ಆಡಬಾರ್ದು, ಹಿಂದಿಂದನೇ ಮಾಡ್ತಾ ಇರಬೇಕು. ಕರ್ಜಿಕಾಯಿ ಮಾಡೋದಕ್ಕೆ ಇಬ್ಬರು ಇರಬೇಕು, ಬಟ್ ನಾನು ಒಬ್ಬರೇ ಇರೋದ್ರಿಂದ ನಮ್ಮ ಮನೇಲಿ ನಾನು ಒಬ್ಬಳೇ ಮಾಡಬೇಕಾಗುತ್ತೆ. ನಾನು ಸ್ವಲ್ಪ ಪೂರಿ ಲಟ್ಟಿಸ್ಕೊಂಡು ಅದಾದ ನಂತರ ನಾನು ಇದಕ್ಕೆ ಹೂರಣ ಕೂಡ ಹಾಕ್ಕೊಂಡು ಕರ್ಜಿಕಾಯಿನ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಹಪ್ಪಳ ಎಲ್ಲ ರೆಡಿ ಆಯಿತು. ಕರ್ಜಿಕಾಯಿಗೆ ರೆಡಿ ಮಾಡಿ ಎಲ್ಲ ನ್ಯೂಸ್ ಪೇಪರ್ ಮೇಲೆ ಹಾಕಿದ್ದೀನಿ. ಇಷ್ಟೊಂದು ಮಾಡಿದ್ದೀನಿ. ಇವಾಗ ಇದಕ್ಕೆ ನಾನು ಹೂರಣನ ಹಾಕಿ, ನಮ್ಮಲ್ಲಿ ಕರ್ಜಿಕಾಯಿ ಮಾಡೋ ಬಾಕ್ಸೇ ಇದೆ. ಬಾಕ್ಸಲ್ಲಿ ಮಾಡಿದ್ರೆ ತುಂಬ ಲೇಟ್ ಆಗೋಲ್ಲ, ಬೇಗ ಕೂಡ ಆಗುತ್ತೆ. ಹಾಗಾಗಿ ನಾನು ಇದನ್ನು ಬಾಕ್ಸಲ್ಲಿ ಮಾಡ್ತಿದ್ದೀನಿ. ಈ ರೀತಿ ಕೂಡ ಕರ್ಜಿಕಾಯಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಎಣ್ಣೆಗೆ ಹಾಕಬೇಕಾಗುತ್ತೆ.
ನೋಡ್ತಾ ಇರ್ಬೋದು ಎಷ್ಟು ಚೆಂದಾಗಿದೆ ಅಂತ, ಚೆಂದ ಬರುತ್ತೆ. ಇದನ್ನು ಇವಾಗ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಹಾಕಿ ಎಣ್ಣೆ ಕಾದಿದೆಯಲ್ವ ಅಂತ ನೋಡಿ ಹಾಕ್ತಾಯಿದ್ದೀನಿ. ಎಣ್ಣೆ ಚೆನ್ನಾಗಿದೆ, ಬಟ್ ಲೋ ಫ್ಲೇಮಲ್ಲಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೊಂಡು ಮಾಡಿ, ಇಲ್ಲಾಂದರೆ ಒಳಗಡೆ ಎಲ್ಲ ಬೆಂದಿರಲ್ಲ. ನಿಧಾನಕ್ಕೆ ಕರ್ಜಿಕಾಯಿ ಮಾಡೋದು ತುಂಬ ಕಷ್ಟ ಇರುತ್ತೆ, ಬಟ್ ಎಣ್ಣೆಗೆ ಹಾಕಿ ಬೇಯಿಸೋದು ತುಂಬಾ ಬೇಗ ಎದ್ಬಿಡುತ್ತೆ. ನೋಡಿಕೊಂಡು ಸಣ್ಣ ಉರಿಲಿ ಕರ್ಜಿಕಾಯಿನ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಕಂದು ಬಣ್ಣ ಬರೋಂಗೆ ಹುರ್ಕೊಂಡ್ರೆ ಸಾಕಾಗುತ್ತೆ. ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ. ದೀಪಾವಳಿ ಹಬ್ಬಕ್ಕೆಲ್ಲ ತುಂಬ ತಿಂಡಿಗಳು ಮಾಡ್ತಾರೆ. ನಾನು ಇವಾಗ ಯಾಕೆ ಮಾಡ್ತಿದ್ದೀನಿ ಅಂತಂದರೆ, ಚಳಿ, ಬಿಸಿ ಬಿಸಿ ಏನಾದರೂ ಮಗು ಸ್ನ್ಯಾಕ್ಸ್ ಕೇಳ್ತಾ ಇರ್ತಾನೆ. ಹಾಗಾಗಿ ಸ್ವಲ್ಪ ಮನೆಯಲ್ಲಿ ಮಾಡಿಟ್ಟರೆ ಹೊರಗಿನ ತಿಂಡಿ ಕಡಿಮೆ ತಿಂತಾನೆ, ಇದನ್ನು ಕೊಟ್ಟರೆ ತಿಂತಾನೆ ಅಂತ ನಾನು ಸ್ವಲ್ಪ ಸ್ವಲ್ಪ ಮಾಡಿಡ್ತೀನಿ. ಅವನಿಗೆ ಚಿರೋಟಿ ಅಂದರೆ ತುಂಬ ಇಷ್ಟ. ನಾನು ಚಿರೋಟಿ ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ. ಅವನಿಗೆ ಕರ್ಜಿಕಾಯಿಗಿಂತ ಚಿರೋಟಿ ರವೆ ತುಂಬ ಇಷ್ಟಪಡ್ತಾನೆ. ಅದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ನೋಡಿ ಸಪೋರ್ಟ್ ಮಾಡಿ, ಹೇಗಿದೆ ಅಂತ ನನಗೆ ತಿಳಿಸಿ. ಇವಾಗ ಇದು ಬೆಂದಿದೆ ನೋಡಿ, ಎಷ್ಟು ಚೆಂದ ಆಗಿದೆ ಅಂತ. ಸೂಪರಾಗಿ ಕ್ರಿಸ್ಪಿಯಾಗಿ ಬಂದಿತ್ತು. ಚಿರೋಟಿ ರವೆ ಹಾಕಿರೋದಕ್ಕೆ ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. Thank you. Like ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನನ್ನ ವೀಡಿಯೋನ ಯಾರೆಲ್ಲ ನೋಡಿದ್ರಿ ಧನ್ಯವಾದಗಳು. Thank you, thank you for watching. Have a nice day. Bye all.